Hello everyone, ಇವತ್ತು ನಾನು ಮನೆಯಲ್ಲೇ ಸಿಂಪಲ್ ಆಗಿ ಈಸಿ ಮೆಥಡ್ನಲ್ಲಿ ಸಾಂಬಾರ್ ಪೌಡ್ರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿ ಸಾಂಬಾರ್ ಪೌಡ್ರ್ ಮಾಡೋದನ್ನು ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಲೋಟ ಕೊತ್ತಂಬರಿ ಕಾಳನ್ನ ತಗೋತಾ ಇದ್ದೀನಿ. ಅಂದರೆ 200 ಗ್ರಾಮ್ ಕೊತ್ತಂಬರಿ ಕಾಳು, 100 ಗ್ರಾಮ್ ಜೀರಿಗೆ, ಅಂದರೆ ಅರ್ಧ ಲೋಟ ಜೀರಿಗೆ. ನಾನು ತೋರಿಸೋಂಥ ಪ್ರಮಾಣದಲ್ಲೇ ಇಂಗ್ರೀಡಿಯೆಂಟ್ಸ್ ತಗೊಳ್ಳಿ, ಸಾಂಬಾರು ಪುಡಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ 1/4 ಕಪ್ಪು ಕಡಲೆಬೇಳೆ, 1/4 ಕಪ್ಪು ಉದ್ದಿನಬೇಳೆ ತಗೋತಾ ಇದ್ದೀನಿ. ಇಷ್ಟು ಪ್ರಮಾಣದಲ್ಲಿ ಸಾಂಬಾರು ಪೌಡ್ರು ಮಾಡಿಟ್ಕೊಳ್ಳೋದ್ರಿಂದ 1ರಿಂದ 1.5 ತಿಂಗಳು ಈ ಸಾಂಬಾರು ಪೌಡ್ರನ್ನ ನೀವು ಯೂಸ್ ಮಾಡ್ಕೋಬೋದು. ಹಾಗೆ 1.5 ಸ್ಪೂನು ಮೆಂತೆಕಾಳು ತೊಗೋತಾ ಇದ್ದೀನಿ, 1 ಸ್ಪೂನು ಕಾಳುಮೆಣಸು ತೊಗೋತಾ ಇದ್ದೀನಿ, 1 ಸ್ಪೂನು ಲವಂಗ, 1 ಸ್ಪೂನು ಏಲಕ್ಕಿ, ಹಾಗೆ ಮರಾಠಿ ಮೊಗ್ಗು 5 ಪೀಸ್ ತೊಗೋತಾ ಇದ್ದೀನಿ, ಸಣ್ಣ ಮೊಗ್ಗು ಒಂದು 10, ಸಾಜೀರಿಗೆ ಅಂತಾರಲ್ಲ ಅದು 1 ಸ್ಪೂನು, ಕಲ್ಲುವು 2 ಇಂಚು, ಹಾಗೆ ಚಕ್ಕೆ ಒಂದು 4 ಪೀಸ್ ತೊಗೋತಾ ಇದ್ದೀನಿ, ಒಂದು 6 ಸ್ಪೂನು ಅರಿಶಿನ ತೊಗೋತಾ ಇದ್ದೀನಿ. ಅರಿಶಿನ ಕೂಡ ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರೋದು. ಇವಾಗ ಈ ಮಸಾಲೆ ಪದಾರ್ಥಗಳನ್ನ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ಕೊತ್ತಂಬರಿ ಕಾಳನ್ನ ಹುರಿತಾ ಇದ್ದೀನಿ. ಇದು ಚಟಪಟ ಅಂತ ಸೌಂಡ್ ಬಂದ್ಬಿಟ್ಟು ಘಮ ಘಮ ಅನ್ನೋವರೆಗೂ ಹುರಿಬೇಕಾಗುತ್ತೆ. ಈ ಸಾಂಬಾರು ಪುಡಿ ಮಾಡೋದಕ್ಕೆ ನಾನು ಒಣಮೆಣ್ಸಿಕಾಯಿನ ಬಳಸ್ತಾ ಇಲ್ಲ, ಅದು ಆಪ್ಷನಲ್ಲು, ನೀವು ಬೇಕಾದರೆ ಯೂಸ್ ಮಾಡ್ಕೋಬೋದು. ಈ ಕೊತ್ತಂಬರಿ ಕಾಳು ಇವಾಗ ಫ್ರೈ ಆಗಿದೆ, ಇದನ್ನು ಒಂದು ಕಡಾಯಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದೇ ಕಡಾಯಿನಲ್ಲಿನೇ ಇವಾಗ ಜೀರಿಗೆನ ಹುರ್ಕೋತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಈ ಮಸಾಲೆ ಪದಾರ್ಥಗಳನ್ನ ಹುರಿಬೇಕಾಗುತ್ತೆ. ಎಲ್ಲ ಮಸಾಲೆ ಪದಾರ್ಥಗಳು ಕೂಡ ಘಮ ಘಮ ಅನ್ಬೇಕು. ಇದಕ್ಕೆ ಇವಾಗ ನಾನು ಸಾಜೀರಿಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇದು ಕೂಡ ಫ್ರೈ ಆಗಿದೆ. ಇದನ್ನು ಕೂಡ ಒಂದು ಕಡಾಯಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಮಸಾಲೆ ಪದಾರ್ಥಗಳನ್ನು ಕೂಡ ಒಂದೇ ಕಡಾಯಿಗೆ ಸರ್ವ್ ಮಾಡ್ಕೋಬೇಕು ಫ್ರೈ ಮಾಡಿ. ಇವಾಗ ಚಕ್ಕೆನ ಹುರಿತಾ ಇದ್ದೀನಿ. ಎಲ್ಲ ಮಸಾಲೆ ಪದಾರ್ಥಗಳು ಕೂಡ ಘಮ ಘಮ ಅನ್ನೋವರೆಗೂ ಹುರಿಬೇಕಾಗುತ್ತೆ. ನೆಕ್ಸ್ಟು ಕಾಳುಮೆಣಸು, ಮರಾಠಿ ಮೊಗ್ಗು, ಹಾಗೆ ಸಣ್ಣ ಮೊಗ್ಗುನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಬ್ಯುಸಿ ಇರ್ತೀವಿ, ಇಷ್ಟೆಲ್ಲ ಐಟಮ್ಸ್ನ ಜೋಡಿಸ್ಕೊಂಡು ಯಾವ ರೀತಿ ಮಾಡೋದು ಸಾಂಬಾರು ಪೌಡ್ರು ಅಂದ್ಕೊಳ್ಳೋರು ಕೂಡ ಈ ಮೆಥಡ್ನ ಫಾಲೋ ಮಾಡಿ ತುಂಬ ಈಸಿಯಾಗಿ ಸಾಂಬಾರು ಪೌಡ್ರು ಮಾಡ್ಕೋಬೋದು. ಇವಾಗ ಏಲಕ್ಕಿ, ಲವಂಗ ಹಾಗೆ ಕಲ್ಲು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 4-5 ವರ್ಷದಿಂದ ಇದೇ ಮೆಥಡಲ್ಲಿ ನಾನು ಸಾಂಬಾರು ಪೌಡ್ರು ಮಾಡಿಟ್ಕೋತಾ ಇದ್ದೀನಿ. ಕೆ ಜಿಗಟ್ಟಲೆ ಏನು ಮಾಡಿಸಿಟ್ಕೊಳ್ಳಲ್ಲ, ಒಂದು 1/4 ಕೆ ಜಿಯಷ್ಟು ನಾನೇ ಮಾಡ್ಕೋತೀನಿ ಮನೆಯಲ್ಲಿ. ಇವಾಗ ಕಡಲೆಬೇಳೆ, ಉದ್ದಿನಬೇಳೆ ಫ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ಮೆಂತೆಕಾಳು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ.
ನಾನು ಮಾಡೋ ಅಂಥ ರೆಸಿಪಿಗಳನ್ನ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೀರಿಯಸ್ಲಿ ಈ ಸಾಂಬಾರು ಪೌಡ್ರನ್ನ ಟ್ರೈ ಮಾಡಿ ನೋಡಿ, ನೀವು ಪದೇ ಪದೇ ಇದೇ ಮೆಥಡಲ್ಲೇ ಸಾಂಬಾರು ಪೌಡ್ರು ಮಾಡ್ಕೋತೀರಾ. ಇವಾಗ ಎಲ್ಲ ಮಸಾಲೆಗಳನ್ನೂ ಹುರಿದಾಯಿತು. ಮಸಾಲೆಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅರಿಶಿನ ಪುಡಿನ ಹಾಕಿಬಿಟ್ಟು ಬಿಸಿ ಇದ್ದಾಗಲೇ ಗ್ರೈಂಡ್ ಮಾಡ್ಕೋಬೇಕು. ಬಿಸಿ ಇದ್ದಾಗಲೇ ಯಾಕೆ ಹಾಕ್ಕೋಬೇಕು ಅಂದರೆ ಸಾಂಬಾರು ಪುಡಿ ನುಣ್ಣಗೆ ಪೌಡ್ರ್ ಆಗುತ್ತೆ. ನೋಡಿ, ಸಾಂಬಾರು ಪುಡಿ ರೆಡಿಯಾಗಿದೆ. ಇದನ್ನು 1ರಿಂದ 1.5 ತಿಂಗಳು ಆರಾಮಾಗಿ ಬಳಸ್ಬೋದು. ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸಾಂಬಾರು ಪಲ್ಯಗಳು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಮಾಡೋವಂಥ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.